ಅರ್ಥ ಆಯ್ತಾನೆ? ಎಂಟು ಪ್ಲಸ್ ಎರಡು ಬರ್ಕೋಬೇಡ ಈಗ, ನೋಟ್ ಫಸ್ಟ್, ಆಮೇಲೆ ಬರ್ಕೊಂಡು ಇನ್ನೊಂದ್ಸರಿ ಮಾಡಿ ತೋರಿಸ್ಲಾ ಕ್ಲೀನಾಗಿ. ಎರಡು ನಂಬರ್ ಹೇಳ್ರಿ, ಎರಡು ನಂಬರ್ ನೀವೇ ಹೇಳಿ, ನಾನು ಮಾಡ್ತೀನಿ.
ಒಂಬತ್ತು.
ಹಾಂ, ಒಂಬತ್ತು
ಎಂಟು.
ಮತ್ತೆ
ಎಂಟು. ಏಳು. ಐದು.
ದೊಡ್ಡದು ಹೇಳ್ತೀರಾ?
ಒಂಬತ್ತು. ಒಂಬತ್ತು.
ಎಂಟು,
ಹಾಂ, ಆಯ್ತು, ಎಂಟೇ ಬರೆಯೋಣ. ಲೆಕ್ಕ ಬರಿಬಾರ್ದು, ಕನ್ನಡ ಬರುತ್ತಾನೆ? ಇಂಗ್ಲೀಷಲ್ಲಿ ಹೇಳ್ತಾ ಇಲ್ಲ ನಾನು, ಕನ್ನಡದಲ್ಲಿ ಹೇಳ್ತಾ ಇರೋದು. ಆಮೇಲೆ ಟೈಮ್ ಕೊಡ್ತೀನಿ ಬರೆಯೋದಕ್ಕೆ. ಇದೇ ಪ್ರಾಬ್ಲಮ್. ಟಿವಿ ನೋಡ್ಬೇಕಾದ್ರೆ ಎಲ್ಲ ಎದ್ದು ಹೋಗ್ತೀರಾ, ಹಂಗೇ ನೋಡ್ತಾ ಇರ್ತೀರಾ, ಪಕ್ಕದಾಗ ಏನು ಬಿದ್ರೂ ಕಾಣಿಸಲ್ಲ, ಅಪ್ಪ ಅಮ್ಮ ಕೂಗಿದ್ರು ಕೇಳಿಸಲ್ಲ ಮೊಬೈಲ್ ಕೈಗಿದ್ದಾಗ. ನೋಡ್ರಿ ಫಸ್ಟ್. ಹಾಂ, ಇನ್ನೊಂದು ನಂಬರ್ ಹೇಳು.
ಎಂಟು.
ನಂಬರ್ ನಂಬರ್ ಹೇಳಕ್ ಬರ್ತಾ ಇಲ್ಲ?
ಒಂಬತ್ತು. ಒಂಬತ್ತು. ಐದು.
ಐದು,
ಏಳು.
ಏಳು,
ಒಂಬತ್ತು. ಎಂಟು.
ಎಂಟು.
ನಾಲ್ಕು.
ಒಂದು ಗಂಟೆ ಕೂಡ.
ಮೈನಸ್. ಮೈನಸ್ ಚಿಹ್ನೆ.
ಹಾಂ, ಮೈನಸ್ ಚಿಹ್ನೆ ನೋಡಿ, ಹಿಂಗೆ ನೋಡ್ಕೋಬೇಕು ಕರೆಕ್ಟಾಗಿ.
ಮೈನಸ್.
ಇದು ಮಾಮೂಲಿ ಮಾಡೋದು ಹೆಂಗೆ? ಹದಿನೇಳರಲ್ಲಿ ಎಂಟು ಹೋದ್ರೆ ಒಂಬತ್ತು, ಐದರಾಗ ಐದು ಹೋದ್ರೆ ಸೊನ್ನೆ, ಎಂಟರಲ್ಲಿ ಮೂರು ಹೋದ್ರೆ ಐದು, ಸರಿ ತಾನೆ? ಅರೆ ನಾನು ಈ ಎರಡು ಮಗ್ಗಿನ ಈ ಥರ ಮಾಡಲ್ಲ ನಾನು. ಒಂದು, ಇದು ಎರಡನೇ. ಇದನ್ನೇ ನಾನು ನಿಮಗೆ ಕಲಿಸ್ತಾ ಇರೋದು, ಆಟ ಆಡಬಾರ್ದು. ಇನ್ನು ಹಿಂಗೆ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ತಲೆ ಅರ್ಧ ಮೈಂಡು ಅಲ್ಲಿ ಕೆಲಸ ಮಾಡ್ತದೆ. ಅದಕ್ಕೆ ಹೇಳೋದು ಕುದುರೆ ಥರ ಇರ್ರಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಿಮ್ಗೆ ಅದಕ್ಕೆ ಏನೋ ಯಾಕೆ ಅರ್ಥ ಆಗಿಲ್ಲ ಅಂದರೆ ನಿಮ್ಮ ಕೈಕಾಲು ನೆಟ್ಟಗಿರಲ್ಲ. ಇಲ್ಲೇನೋ ಮಾಡೋದು, ಅವ್ರಿಗೆ ತಳ್ಳೋದು, ಅವ್ರಿಗೆ ಮಾತಾಡ್ಸೋದು. ಯಾರು ಎಷ್ಟು ವರ್ಷ, ಏಳು ವರ್ಷ ನೀವು ಯಾಕೆ ವೇಸ್ಟ್ ಮಾಡಿದ್ದೀರ ಅಂದರೆ ಅದೇ ವೇಸ್ಟ್, ನಿಮ್ಮ ಕೆಲಸನೇ ಅದು. ಏನು ಮಾಡ್ಬೇಕು ಅದನ್ನು ಮಾಡೋದಿಲ್ಲ. ಅದೇ ಮೊಬೈಲ್ ಕೊಟ್ಟರೆ ನೋಡಿ ಹಿಂಗೆ ಆ ಕಡೆ ಈ ಕಡೆ ನೋಡೋದೇ ಇಲ್ಲ, ಕಣ್ಣು ಹೋದ್ರೂ ಪರವಾಗಿಲ್ಲ ಹಿಂಗೆ ನೋಡ್ತಾರೆ. ಹೆಂಗೆ ಮೊಬೈಲ್ ನೋಡ್ತಿರಲ್ಲ ಕಣ್ಣು ಹೋಗೋ ಥರ, ಅಲ್ಲಿ ಕಣ್ಣು ಹೋಗುತ್ತೆ, ಇಲ್ಲಿ ಕಣ್ಣು ಹೋಗಲ್ಲ, ಜ್ಞಾನ ಬೆಳೀತದೆ. ನೋಡ್ರಿ, ಒಂದು ಕೆಲಸ ಮಾಡಿ ಸಾಕು ನಿಮ್ಗೆ, ಎರಡು ಮಾಡೋಕ್ಕಾಗಲ್ಲ. ನೋಡಿ ಏನೋ ಹುಡುಕ್ತಾನೆ ಕೆಳಗೆ, ಏನು ಎರಡು ಸಾವಿರ ನೋಟ್ ಬಿದ್ದೈತಾ? ಅದ್ರೊಳಗೇನು ಕತೆ ಹೇಳ್ತಾ ಇದ್ದಾನೆ ಎಷ್ಟು ತನಕ ಲೆಕ್ಕ ಮಾಡುವಾಗ ಬಂದು ನೀವು ಹಿಂಗೆ ಮಾಡ್ರೆ ನಂದು ಒಂದು ತಿಂಗಳಾಯ್ತು ಬಂದು, ನೀವೇನ ಕೂಡೋ ಕಳೆದ್ರಲ್ಲೇ ಇದ್ರೆ ಇನ್ನೇನು ಕಲಿತೀರಿ? ಎನ್ ಎಮ್ ಎಮ್ ಎಸ್ ನೀವು ಇದಕ್ಕೆ ಹೋಗಲ್ಲ, ಒಬ್ಬನು ಪಾಸ್ ಆಗಲ್ಲ ಹಿಂಗೆ ಮಾಡಿದ್ರೆ. ಇದೇ ನೆಟ್ಟಿಗೆ ಬರಲ್ಲ ನಿಮಗೆ, ಏನು ಅದನ್ನು ಓದ್ತೀರಾ? ಕ್ವಶನ್ ಪೇಪರ್ ಯಾರ ಹತ್ರ ಇದೆ ಒಂದ್ಸರಿ ಚೆಕ್ ಮಾಡಿ ನೋಡಿ. ಕ್ವಶನ್ ಪೇಪರ್ ಯಾರು ಓದಕ್ಕೆ ಬರ್ತದ, ಕ್ವಶನ್ ಪೇಪರ್ ಅರ್ಥ ಆಗುತ್ತಾ ನಿಮಗೆ ಅಂತ. ಆಯ್ತಾನ ಕ್ವಶನ್ ಪೇಪರ್? ಹಾಂ, ತಗೊಂಬಂದಿದ್ಯಾ? ಮುಂದೆ ನಾಳೆ ಎಲ್ಲ ಸೋಮವಾರ ತಗೊಂಬ, ಎಲ್ಲರಿಗೂ ತೋರಿಸು.
N M M S paper question paper ತೆಗೆದು ನೋಡ್ರಿ ನೀವು. ಜೀವನದಲ್ಲಿ ಇವತ್ತಿನವರೆಗೆ ಅಂತ ಕ್ವಶನ್ನೇ ನೋಡಿರಲ್ಲ, ಇನ್ನೇನು ಪಾಸ್ ಆಗ್ತೀರಿ ನೀವು? ಅದಕ್ಕೆ ಹೇಳೋದು, ಇದನ್ನು ಕ್ಲೀನಾಗಿ ಕಲ್ತ್ಕೊಂಡ್ರೆ ಅದನ್ನು ಪಾಸ್ ಆಗ್ತೀರಿ. ಆ ಪ್ರಶ್ನೆನೇ ಅರ್ಥ ಆಗಲ್ಲ ನಿಮಗೆ. ನನಗೆ ಕೆಲವು ಪ್ರಶ್ನೆ ಅರ್ಥ ಆಗಿಲ್ಲ, ನಾನು ಮತ್ತೆ ಅದನ್ನು ಯೋಚನೆ ಮಾಡಿ ಹೆಂಗೆ ಮಾಡಬೇಕು ಅಂತ ಥಿಂಕ್ ಮಾಡಿಬಿಟ್ಟು ಮಾಡಿದೆ. ನನಗೆ ಅರ್ಥ ಆಗ್ತಾ ಇಲ್ಲ, ಇಷ್ಟೆಲ್ಲ ಗೊತ್ತಿದೆ ಅಂದರೆ ನಿಮಗಿನ್ನೇನು ಅರ್ಥ ಆಗುತ್ತೆ? ಗೊತ್ತಾಯ್ತಲ್ವಾ? ಇದು ಹೊಸ ಮೆಥಡ್, ನಾನು ಹೆಂಗೆ ಹೇಳ್ಕೊಡ್ತೀನಿ ಈ ಥರ ಕಲ್ತ್ಕೊಳ್ಳಿ. ಇದು ಬೇರೆ ಮೆಥಡ್, ಇದು ಎಲ್ಲ ಸ್ಕೂಲಲ್ಲಿ ಮಾಡ್ತಾರೆ. ಈ ಥರ ಯಾವ ಸ್ಕೂಲಲ್ಲೂ ಮಾಡಲ್ಲ, ಯಾರು ಹೇಳ್ಕೊಡಲ್ಲ. ಇಲ್ಲೆಷ್ಟಿದೆ?
ಆರು.
ಎಂಟು ಹೋಗುತ್ತಾ?
ಇಲ್ಲ ಸರ್.
ಏನ್ ಮಾಡ್ಬೇಕು?
ಪಕ್ಕದ ಮನೆ
ದಸ್ಕ ತಗೋಬೇಕು. ಇಲ್ಲೆಷ್ಟಿದೆ?
ಏಳು.
ಏಳು.
ಏಳು, ಕರೆಕ್ಟಾ? ಈಗ ಎಷ್ಟಾಯ್ತು?
ಹದಿನಾರು.
ಹದಿನಾರು. ಹದಿನಾರಲ್ಲಿ ಎಂಟು ಕಳೆಯೋದಕ್ಕೆ ಕಷ್ಟ ಆಗುತ್ತೆ,
ಆರು.
ಎರಡು ತಗೋಬೇಕು ಸರ್. ಹತ್ತು.
ಕರೆಕ್ಟಾ? ಕಷ್ಟ ಆಗುತ್ತೆ. ನಾನೇನ್ ಮಾಡ್ತೀನಿ ಅದಕ್ಕೆ ಇದನ್ನ ರೌಂಡ್ ಫಿಗರ್ ಮಾಡ್ತೀನಿ.
ಎರಡು.
ಆರು ಪ್ಲಸ್ ಎರಡು ಎಷ್ಟಾಯ್ತು?
ಎಂಟು.
ಎಂಟು.
ಐದು ಸೊನ್ನೆ.
ಹದಿನಾರಲ್ಲಿ ಎಂಟು ಹೋದ್ರೆ ಎಷ್ಟು?
ಎಂಟು.
ಎಂಟು.
ಕರೆಕ್ಟಾ? ಹ್ಮ್ ಇಲ್ಲಿ ಎರಡಿದೆ, ಇಲ್ಲಿ ಆರಿದೆ, ಎಂಟಾಯ್ತು. ಇಲ್ಲಿ ಏಳಕ್ಕೆ ಏಳು ಸೊನ್ನೆ, ಇಲ್ಲಿ ಒಂದು.
ಸೊನ್ನೆ. ಒಂದು.
ಇದೆಲ್ಲ ಸುಲಭ ಇದು. ಇಲ್ಲಿ ಎಷ್ಟಿದೆ?
ಒಂಬತ್ತು. ಒಂಬತ್ತು.
ಒಂಬತ್ತರಲ್ಲಿ
ಐದು.
ಐದು.
ಐದರಲ್ಲಿ ಒಂಬತ್ತು ಹೋಗಲ್ಲ, ಒಂಬತ್ತು ಒಂಬತ್ತರಲ್ಲಿ ಐದು ಹೋಗುತ್ತೆ, ಐದರಲ್ಲಿ ಒಂಬತ್ತು ಹೋಗಲ್ಲ.
ಆಗಲ್ಲ.
ಕರೆಕ್ಟಾ? ಏನ್ ಮಾಡ್ಬೇಕು ನಾವಿಲ್ಲಿ?
ರೌಂಡ್ ಫಿಗರ್ ಮಾಡ್ಬೇಕು ಸರ್. ರೌಂಡ್ ಫಿಗರ್ ಮಾಡಿ ಒಂದು ರೌಂಡ್ ಫಿಗರ್ ಮಾಡಿ.
ದಸ್ಕ ಅಲ್ಲ, ಒಂದು ಸೇರ್ಸೋದು. ಹತ್ತು ಮಾಡ್ಕೋಬೇಕು. ನಮ್ಮ ಉದ್ದೇಶ ಏನ ಏನಂದ್ರೆ ಸುಲಭವಾಗಿ ಲೆಕ್ಕ ಮಾಡ್ಕೊಳೋದು. ಹತ್ತು ಮಾಡ್ಕೊಂಡ್ರೆ ನಮಗೆ ಸುಲಭ ಆಗುತ್ತೆ. ಹತ್ತು ಆರು ಹದಿನಾರು, ಕೇಳ್ತಾನೆ? ಒಂದ್ ದಸ್ಕ ತಗೊಂಡ್ರೆ ಹದಿನಾರು, ಎಂಟು ಎರಡು ಹತ್ತು, ಆರು ಹದಿನಾರು. ಹದಿನಾರಲ್ಲಿ ಎಂಟು ಹೋದ್ರೆ ಎಂಟು, ಎಂಟು ಎರಡಲೆ ಹದಿನಾರು, ಹದಿನಾರು ಅರ್ಧ ಎಂಟು. ಹೆಂಗ್ ಬೇಕಾದ್ರೂ ಲೆಕ್ಕ ಮಾಡ್ಬೋದು ನಿಮ್ಗೆ ಗೊತ್ತಿದ್ರೆ. ಗೊತ್ತಿಲ್ಲ ಅಂದ್ರೆ ಗೊತ್ತಲ್ಲ, ತಿರುಪತಿ ನಾಮ.
ಮೂರು.
ಹ್ಮ್ ಇಲ್ಲಿ ಎಷ್ಟಿದೆ? ಒಂಬತ್ತಿದೆ. ಒಂದ್ ತಗೊಂಡು ನಾವು ರೌಂಡ್ ಫಿಗರ್ ಮಾಡ್ಕೊಂಡಿದೀವಿ, ಹತ್ತಾಯ್ತು. ಹತ್ತು ಪ್ಲಸ್ ಐದು ಹದಿನೈದು, ಕರೆಕ್ಟ್ ಅಲ್ವಾ? ಇಲ್ಲಿ ನಾವು ದಸ್ಕ ತಗೊಂಡಾಗ ಇಲ್ಲಿ ಎಷ್ಟಾಗುತ್ತೆ?
ಎಂಟು.
ಎಂಟು ಒಂದಿದೆ.
ಎಂಟು. ಒಂದು ದಶಕ.
ಸೊ ಹತ್ತು ಪ್ಲಸ್ ಐದು ಹದಿನೈದು, ದಸ್ಕ ತಗೊಂಡ್ರೂ ಹದಿನೈದು, ಕರೆಕ್ಟಾ? ನೆಕ್ಸ್ಟ್ ನಾವೇನ್ ಮಾಡ್ತಾ ಇದೀವಿ? ಐದಕ್ಕೆ ಒಂದು ಸೇರಿಸ್ತಾ ಇದೀವಿ.
ಆರು.
ಆರಾಗುತ್ತೆ ಸರ್.
ನಮ್ ಕೆಲ್ಸನೇ ಅದು, ಈಸಿ ಮಾಡ್ಕೊಳೋದು, ಕರೆಕ್ಟಾ? ಆರಾಯ್ತು. ಹದಿನೈದರಲ್ಲಿ ಒಂಬತ್ತು ಹೋದ್ರೆ ಆರು ತಾನೆ?
ಹಾಂ ಸರ್.
ಎಂಟಲ್ಲಿ ಆರು
ನಿಮ್ ಟ್ಯೂಷನ್ಗೆ ಹೋಗ್ತಿರಲ್ಲ ದುಡ್ಡು ಕೊಟ್ಟು, ಅವ್ರು ಹೇಳ್ಕೊಡಲ್ಲ, ಹೇಳ್ಕೊಡ್ತಾರೆ ಈ ತರ?
ಇಲ್ಲ ಸರ್.
ಹೇಳ್ತೀನಲ್ಲ, ಇಂಥ ಈ ತರ ಯಾರು ಎಕ್ಸ್ಪೆರಿಮೆಂಟ್ ಮಾಡಿ ಮಕ್ಳಿಗೆ ಹೆಂಗೆ ಹೇಳ್ಕೊಡ್ಬೇಕು, ಅವ್ರಿಗೆ ಹಿಂಗೆ ಕಲೀಲಿ, ಅವ್ರಿಗೆ ಏನೋ ಬೇರೆ ತರ ಹೇಳ್ಬೇಕು, ಯಾರು ತಲೆ ಕೆಡಿಸ್ಕೊಳಲ್ಲ. ಬುಕ್ ತರ್ತಾರೆ, ನೋಡ್ತಾರೆ, ಹೇಳ್ತಾರೆ, ಹೋಗ್ತಾರೆ. ಹಂಗೆ ತಾನೆ ಮಾಡೋದು? ಅದು ಕಲ್ಸೋದಲ್ಲ. ಏನಾದ್ರು ಮಾಡಿದ್ರೆ ನೀವು ಹತ್ತು ಕಡೆ ಹೇಳ್ಬೋದು, ನಮಗೆ ಹಿಂಗೆ ಹೇಳ್ಕೊಟ್ರು ಈ ತರ ಇದೆ, ನಾವು ನೆನಪಿದೆ ಅಂತ. ನಾವು ಗಣಿತ ಇವತ್ತಿನವರೆಗೂ ನೆನ್ಪಿಟ್ಕೊಂಡಿದ್ದಕ್ಕೆ ನಮ್ಮ ಮಾಸ್ಟರ್ ಹಂಗೆ ಹೇಳ್ಕೊಡ್ತಾ ಇದ್ರು. ಅವರು ಗೌರ್ಮೆಂಟ್ ಸ್ಕೂಲಲ್ಲ, ಏನು ಪ್ರೈವೇಟ್ ಸ್ಕೂಲಲ್ಲ. ಇಲ್ಲೆಷ್ಟಿದೆ?
ಎಂಟು.
ಎಂಟು.
ಇಲ್ಲೆಷ್ಟಿದೆ? ಎಷ್ಟೈತೆ?
ಎರಡು.
ಎರಡು.
ಒಂದು.
ಕರೆಕ್ಟಾ? ಎಷ್ಟು ಸಿಂಪಲ್ ಆಗಿ ಮಾಡ್ಬೋದು. ಕಳೆಯೋದು ಗೊತ್ತಾಯ್ತಾನೆ?
ಹಾ ಸರ್.
ಕಷ್ಟ ಆಯ್ತಾ ಕಳೆಯೋದು?
ಇಲ್ಲ ಸರ್.
ಕೂಡೋದು ಕಷ್ಟ ಆಯ್ತಾ?
ಇಲ್ಲ ಸರ್.
ಮತ್ತೆ ಹಿಂಗೆ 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 ಮಾಡೋದೇ ಬೇಡ, ಸೇರಿಸ್ಕೊ, ಜೋಡಿಸು, ಮುಗಿಸು ಅಷ್ಟೇ. ಆ ಮೂವತ್ತು ಸೆಕೆಂಡ್ ಕೊಟ್ಟರೆ ಒಂದು ಕ್ವಶನ್ಗೆ ನೀವು ಇಪ್ಪತ್ತು ಸೆಕೆಂಡಿಗೆ ಕ್ಲೋಸ್ ಮಾಡಿ, ಟೈಮ್ ಉಳಿತದೆ. ಆಮೇಲೆ ಆರಾಮಾಗಿ ಹತ್ತು ಹದಿನೈದು ನಿಮಿಷ ಟೈಮ್ ಇದ್ರೆ ಮತ್ತೆ ಯೋಚನೆ ಮಾಡಿ ಒಂದೊಂದೇ ಕ್ವಶನ್ನ ನೀವು ಪ್ಲಾನ್ ಮಾಡಿಬಿಟ್ಟು ಯಾವುದು ಬಿಡದೇ ಇರೋ ಹಾಗೆ ಬರ್ದು ಬರ್ಬೋದು. ಎಲ್ಲ ಪ್ರಶ್ನೆಯಿಂದ ಹತ್ತು ಸೆಕೆಂಡ್ ನೀವು ಉಳಿಸಿದ್ರೆ ಎಷ್ಟು, ಒಂದು ಐವತ್ತು ಪ್ರಶ್ನೆ ಇದೆ ಅನ್ಕೊಳ್ಳಿ, ಹತ್ತು ಸೆಕೆಂಡ್ ಉಳಿಸಿದ್ರೆ ಎಷ್ಟಾಯ್ತು ಟೈಮು? ಐವತ್ತಾ? ಹಾ,
ಐವತ್ತು
ಹತ್ತರ ಮಗ್ಗಿನ ಬರಲ್ಲೇನಾ?
ಬರುತ್ತೆ ಸರ್.
ಹೆಂಗ್ ಮತ್ತೆ ಮಾಡೋದಿದು?
ಗುಣಾಕಾರ ಮಾಡಿ.
ಐವತ್ತಾ? ತಲೆ ಮಣ್ಣು ತುಂಬ್ಕೊಂಡದ್ದು ಎಷ್ಟೈತಿ ಇಲ್ಲಿ? ಸೊನ್ನೆ ಸೊನ್ನೆ ಎರಡು ಸೊನ್ನೆ, ಹತ್ತು ಸೊನ್ನೆಗೆ ಸೊನ್ನೆ, ಹತ್ತೈದಲೇ ಐವತ್ತು. ಇನ್ನೂ ಲೆಕ್ಕ ಮಾಡಕ್ ಬರಲ್ಲ ನಿಮಗೆ, ಇನ್ನ ಎಪ್ಪತ್ತು ತರ ಇದ್ದೀರಾ ಅಂದ್ರೆ ಹಿಂಗೂ ಮಾಡ್ಬೋದು. ಐವತ್ತು ಹತ್ತು, ಸೊನ್ನೆಗೆ ಸೊನ್ನೆ, ಸೊನ್ನೆಗೆ ಸೊನ್ನೆ. ಈಗ ನೆಕ್ಸ್ಟ್ ನಾನು ಅದನ್ನ ಹೇಳ್ಕೊಡೋದು ನಿಮಗೆ. ಒಂದ್ ಸೊನ್ನೆಗೆ ಒಂದ್ ಐದು ಐದು.
ಸರ್, ಸೊನ್ನೆ ಐದು
ಹಾ,
ಕರೆಕ್ಟ್ ಸರ್, ಕರೆಕ್ಟ್. ಹಾ ಸರ್.
ಏನಾಯ್ತು? ಡೌಟ್ ಆಯ್ತಾ? ಕರೆಕ್ಟಾಗಿ ನೋಡಿ.
ಐದು ಐದು
ಸೊನ್ನೆ ಸೊನ್ನೆ ಐದು,
ಐನೂರು ಸೆಕೆಂಡ್.
ಐನೂರು ಸೆಕೆಂಡ್ ಅಂದ್ರೆ ಎಷ್ಟು ನಿಮಿಷ ಆಯ್ತು ನಿಮ್ಗೆ? ಇನ್ನ ಅಲ್ಲಿ ಇಲ್ಲಿ ಹೋಗಿಲ್ಲ ನೀವು. ಸೆಕೆಂಡ್ ನಿಮಿಷ ಗೊತ್ತಿಲ್ಲ, ಮಿಲಿಮೀಟ್ರು ಸೆಂಟಿಮೀಟ್ರು ಇಂಚಸ್ ಕೇಳಿದ್ದೀರಾ? ಅದು ಎಲ್ಲಿ ಬರುತ್ತೆ ಅಂತಾನೂ ಗೊತ್ತಿಲ್ಲ. ಅದು ಏನು ಕಲ್ತ್ರಿ ಏಳು ವರ್ಷ? ಕೇಳಿದ್ರೆ ಅವಾಗಲೇ ಸೆಂಟಿಮೀಟರ್ ಅಂದ್ರೆ ಏನು, ಮಿಲಿಮೀಟರ್ ಅಂದ್ರೆ ಏನು, ಇಂಚಸ್ ಅಂದ್ರೆ ಏನು, ಸ್ಕ್ವೇರ್ ಫೀಟ್ ಅಂದ್ರೆ ಏನು, ಸ್ಕ್ವೇರ್ ಮೀಟ್ರು ಗೊತ್ತಿದೆಯಾ? ಒಂದು ಗೊತ್ತಿರ್ಬೋದು ನಿಮಗೆ ಅಷ್ಟೇ, ನೂರು ಮೀಟ್ರ್ ಓಟ ಮೊನ್ನೆ ಮಾಡಿಸಿದ್ರಲ್ಲ, ಅದಷ್ಟೇ ಗೊತ್ತಿರ್ತದೆ. ನೋಡಿ ಅವ್ನ ಮುಖ, ಅವ್ನು ನಿನ್ನ ನಾಗರಾಜ್ ಅವ್ನು ಹಾಕಣ ಮಕ್ಕದಲ್ಲಿ ನಂಗೆ ಕೋತಿ ಕುಣಿತಾ ಇದ್ದ. ಎರಡು ಲೆಕ್ಕ ಬರಲ್ಲ, ಇಲ್ಲಿ ನೋಡಲ್ಲ ಅಂದ್ರೆ ಅವ್ನು ನೋಡ್ತಾನೆ. ಇದೆಲ್ಲ ಮತ್ತೆ ತಲೆ ಕೆಡಿಸ್ಕೊಂಡು ನಾನು ಹೇಳ್ಕೊಡ್ತೇನೆ ಸೆಕೆಂಡ್ ಸೆಂಗ್ ಅಂತ. ಕ್ಲಿಯರ್ ಆಯ್ತಲ್ವಾ ಹೆಂಗ್ ಕಳಿಯೋದಂತ? ಬರ್ಕೊಳ್ಳಿ.